ಗುಡ್ ಮಾರ್ನಿಂಗ್, ಹಾಯ್, ನಮಸ್ಕಾರ ನಮ್ಮ ಯೂಟ್ಯೂಬ್.
ಎಲ್ಲರಿಗೂ good morning to all. So ಇವತ್ತು ಸಂಡೇ, ನನ್ನ ಮಗಳು ಬೇಗ ಎದ್ಬಿಟ್ಟಿರ್ತಾಳೆ ಸಂಡೇ ಅಂದ ತಕ್ಷಣ. ಯಾಕಂತಂದ್ರೆ ಸಂಡೇ ಅವಳು ಸ್ಕೂಲಿಗೆ ಹೋಗೋದಿರೋದಿಲ್ಲ, ಬಟ್ ಬೇಗ ಏಳ್ತಾಳೆ. ಉಳಿದ ದಿನ ಬೇಗ ಸ್ಕೂಲಿಗೆ ಹೋಗ್ಬೇಕಾಗಿರ್ತೈತಿ. ನಾನು ಎಬ್ಬಿಸಿ ಎಬ್ಬಿಸಿ ಹಾಕ್ಬೇಕು. ಸೊ ಅಂಥ ಫಜೀತಿ ಮಾಡ್ತಾಳೆ ನೋಡ್ರಿ. ಆಗಲೇ
ಹಾಯ್, ನನಗೆ ದಿನ ದಿನ ಫಿಫ್ಟಿ ರುಪೀಸ್ ಅಂತ ನಮ್ಮ ಮನೆಯಲ್ಲಿ ಜಾಸ್ತಿ ನನ್ನ ಟೂರ್ ಹೋಗೋಕೆ ನಾನೇ ಓನಾಗಿ ನನ್ನ ಅಮೌಂಟನ್ನು ನಾನೇ
ದುಡ್ದಿದ್ದ ಅಮೌಂಟ್ ಆಕೆ ಕಲೆಕ್ಟ್ ಮಾಡಿ ತೌಸಂಡ್ ಮಾಡಿ ತೊಗೊಂಡು ಹೋಗ್ಬೇಕು ಆಕೆ.
ಇಲ್ಲ, ಇಲ್ಲಿ ಮನೆಯಲ್ಲಿ ಸಿಗುತ್ತೆ ಅಲ್ವಾ ಮರೆ.
ಮನೆಯಲ್ಲಿ ಸಿಗುತ್ತೆ ಮಾರಾಯರೆ. ಸೊ ನೋಡ್ರಿ, ಬೆಳ ಬೆಳಗ್ಗೆ ಒಂದು ಇನ್ವಿಟೇಷನ್ ಕಾರ್ಡ್ ಬಂತು. ಇದು ಯಾರ್ದು ಅಂತ ಹೇಳಿದ್ರೆ, ಇದು ಒಂದು ಸ್ಪೆಷಲ್, ಇದು ನನ್ನ ಕ್ಲಾಸ್ಮೇಟ್ದು. ಸೊ ಪಾಪ ಭಾಳ ಲೇಟಾಗಿ ಅವ್ರದ್ದು ಮದುವೆ ಫಿಕ್ಸ್ ಆಯಿತು. ಅವರು ಸಹಿತ ಇಲ್ಲಿ ಅಂಗನವಾಡಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದಾರೆ, ಯಮುನಾ ಅಂಥೇಳಿ. ಖುಷಿ ಆಯಿತು ಬುಧವಾರ ಮದುವೆ ಇರ್ತಕ್ಕಂಥದ್ದು. ಭಾಳ ಲೇಟಾಗಿತ್ತು ಅವ್ರ ಮದುವೆ. ಅವರ ಒಂದು ಸೊಸಿ ನನ್ನ ಸ್ಟೂಡೆಂಟು. ಸೊ ಮದುವೆ ಫಿಕ್ಸ್ ಆಗಿ I think ಒಂದು ಸಿಕ್ಸ್ ಮಂತ್ಸ್ ಆಗಿತ್ತೇನೋ. ಸೊ ಮದುವೆಗೆ ಹೋಗ್ಬೇಕು ನಾವು. ಬೆಳ ಬೆಳಗ್ಗೆ ಇನ್ವಿಟೇಷನೆಲ್ಲ ಕೊಟ್ಟೋದ್ರು. ಇನ್ನೂ ಮಲ್ಕೊಂಡಿದ್ವಿ ನಾವು, ಬಟ್ ಲೇಟ್ ಆಗಿತ್ತು, ಬಟ್ ನಾವು ಮಲ್ಕೊಂಡಿದ್ವಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ, ನನಗೂ ಹುಷಾರಿಲ್ಲದ್ರಿಂದ ಮಲ್ಕೊಂಡಿದ್ವಿ. ಸೊ ಇದು ಮದುವೆ ಹುಬ್ಳಿಯಲ್ಲಿ ಐತಿ. ಸೊ ಹೋಗಿ ವಿಶ್ ಮಾಡಿ ಬರ್ಬೇಕು. ನೆಕ್ಸ್ಟು ಇವತ್ತಿನ ಒಂದು ಬ್ಲಾಗ್ ಏನೇನು ಮಾಡ್ತೀವಿ ಏನಿಲ್ಲ ಕಂಟಿನ್ಯೂ ಮಾಡ್ತೇವೆ.
ಇವತ್ತು ನಾನು ಎಲ್ಲ ನನ್ನ
ಸೊ ಇವತ್ತು ಇವಳು ಸ್ಕೂಲಿಗೆ ಹೋಗೋದಿಲ್ಲ, ಹಿಂಗಾಗಿ ನಂಗೆ ಟಾರ್ಚರ್. ಯಾಕಂತಂದ್ರೆ ಮನೆ ಒಳಗಿದ್ಲು ಅಂತಂದ್ರೆ ಟಾರ್ಚರ್ ಮಾಡ್ತಾಳೆ. ಸೊ ಅದಕ್ಕಾಗಿ ಟಾರ್ಚರ್ ಅಂದ್ ಮೀನ್ಸ್ ಏನು ಅಂತಂದ್ರೆ, ಇದು ಹೇಳಬೇಕು ಒತ್ತಿ ಒತ್ತಿ, ಕೂತ್ಕೋ, ಎದ್ದಿದ್ಕೋ, ಸ್ನಾನ ಮಾಡು, ಟಿಫಿನ್ ಮಾಡು, ಈ ರೀತಿ ಹೇಳಬೇಕಾಗ್ತೈತಿ.
ಇವತ್ತು ನಾನು ನನ್ನ ಲಾಗಲ್ಲಿ ಫಸ್ಟ್ ಟೈಮ್ ನನ್ನ ತಂಗಿಯನ್ನು ನಿಮಗೆ ತೋರಿಸ್ಕೊಡ್ತೀನಿ.
ಸೊ ಈ ರೀತಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಗೆ ಒಂದು ಗುಡ್ ಇನ್ವಿಟೇಷನ್ ಬಂತು. ಸೊ ಇವಾಗ ಟೀ ಮಾಡ್ಕೊಂಡು ಕುಡಿದು, ಟೀ ಅಥವಾ ಕಾಫಿ ಮಾಡ್ಕೊಂಡು ಕುಡಿದು ನೆಕ್ಸ್ಟು ಟಿಫನ್ ಏನು ಮಾಡ್ತೀವಿ ನೋಡ್ರಿ. ಇವತ್ತು ಮತ್ತೆ ನಮ್ಮ ಮನೆಗೆ ಒಂದು ಪಾರ್ಸಲ್ ಬಂತು. ಸಮೂಹ ದೊಡ್ಡಮ್ಮ ಇಡ್ಲಿ ತಂದು ಕೊಟ್ಟರು. ಸೊ ಇಬ್ಬರೇ ಇರೋದ್ರಿಂದ ಎಲ್ಲರೂ ಭಾಳ ಇದು ಮಾಡ್ತಾರೆ, ಇಡ್ಲಿ ತಂದು ಕೊಡೋದು, ಅದನ್ನು ತಂದು ಕೊಡೋದು, ಊಟಕ್ಕೆ ತಂದು ಕೊಡೋದು. ಸೊ ಏನಿಲ್ಲ, ಒಂದು ಬಾಕ್ಸ್ ಇತ್ತು ಅವ್ರ ಮನೆಯೊಳಗೆ, ಇದನ್ನು ತಗೊಂಬಂದು ಕೊಟ್ಟರು. ನನ್ನ ಮಗಳು ನೋಡ್ರಿ, ಇಡ್ಲಿ ಅಂದ್ರೆ ಖುಷಿ ಅವಳಿಗೆ.
ನಮ್ಮ ದೊಡ್ಡಮ್ಮ ಮಾಡಿದ್ದು ಎಷ್ಟು ಸ್ಮೂತ್ ಇದೆ ಅಂತ.
ಹ್ಞೂ
ಸೊ ಈಗ ರೆಡಿಯಾಗಿ ಎಲ್ಲ ಹೊರಟಿದ್ದೀವಿ ಅಂತಂದರೆ ರಕ್ತದಾನ ಶಿಬಿರಕ್ಕೆ ಹೊಂಟಿದ್ದೀವಿ ಜಲ್ಲಾಪುರದಲ್ಲಿ. ಸೊ ಜಲ್ಲಾಪುರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ, ಬನ್ನಿ.
ಇದೇ ನೋಡ್ರಿ, ರಕ್ತದಾನ ಶಿಬಿರಕ್ಕೆ ನಾವು ಒಳಗಡೆ ಹೋದ್ವಿ. ಸೊ ಪ್ರಾಥಮಿಕ ಶಾಲೆಯಲ್ಲೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು, ಬೃಹತ್ ಪ್ರಮಾಣದ ಕಾರ್ಯಕ್ರಮ. ಸೊ ಆದರೂ ಸಹಿತ ಈ ಒಂದು ಕಾರ್ಯಕ್ರಮ ಕಡಿಮೆ ಸಂಖ್ಯೆಯಲ್ಲಿ ಪಾಲ್ಗೊಂಡ್ರು ಅಂತ ಹೇಳಿದರು. ಯಾಕಂತ ಹೇಳಿದ್ರೆ ಈ ವರ್ಷದ ಒಂದು ಚುನಾವಣೆ ಎಫೆಕ್ಟ್ ಅಂತೇಳಿ ಹೇಳ್ತಾ ಇದ್ರು. Because of ಎಲ್ಲ ಒಂದು ಹಿಂದೂ ಕೆಟಗರಿಯವರೇ ಆಲ್ಮೋಸ್ಟ್ ಬ್ಲಡ್ಡನ್ನು ಡೊನೇಟ್ ಮಾಡೋದ್ರಿಂದ ಸೊ ಯಾರೋ ಮಾರನೇ ದಿನ ರಿಸಲ್ಟ್ ಮಾರನೇ ದಿನ ಆಗಿದ್ದರಿಂದ ಬರಲಿಲ್ಲ. ಸೊ ಅಲ್ಲಿರ್ತಕ್ಕಂಥ ಇವರು ಗೌಳಿ ಅವರು, ಸತೀಶ್ ಗೌಳಿ ಅಂತಾರೆ, ಪಾಪ ಭಾಳ ಚಂದ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಆ ಕಾರ್ಯಕ್ರಮವನ್ನು. ನೋಡ್ರಿ, ಇವರು ಹ್ಯಾಂಡಿಕ್ಯಾಪ್ಟ್ ಇಬ್ಬರು ಶಿಕ್ಷಕರು, ಇವರು ಸಹಿತ <coughs> ಸತತವಾಗಿ ರಕ್ತದಾನವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಭಾಳ ಖುಷಿ ಆಯಿತು ಕೇಳಿ. ನೋಡ್ರಿ, ಅವರೇ ರಕ್ತದಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚೆನ್ನಾಗಿರ್ತಕ್ಕಂಥ ನಾವು ಎಲ್ಲರೂ ರಕ್ತದಾನ ಮಾಡೋದ್ರಲ್ಲಿ ಸಂಶಯನೇ ಬೇಡ, ಚೆನ್ನಾಗಿ ಆ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತಂದ್ರೆ ಪ್ರತಿ ಸರಿನೂ ನಾವು ಡೊನೇಟನ್ನು ಮಾಡಲೇಬೇಕಾಗ್ತೈತಿ. ಸೊ ಪಾಪ ನೋಡ್ರಿ, ಇವರು ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡ್ರು ನಮ್ಮ ಜೋಡಿ. ಇಬ್ಬರೂ ಸಹಿತ ಹ್ಯಾಂಡಿಕ್ಯಾಪ್ಟ್ ಇವರು ಪಾಪ ರಕ್ತದಾನವನ್ನು ಮಾಡಿದರು. ಇವರು ಶಿಕ್ಷಕರು. ಸೊ ಅವ್ರ ಬಗ್ಗೆ ನಾನು ಕೇಳ್ತಾ ಇದ್ದೆ. ಸೊ ಸ್ಪೀಕರ್ ಸೌಂಡ್ ಜೋರಿದ್ದಿದ್ದರಿಂದ ಕೇಳಿಲ್ಲ. ಸೊ ಅವ್ರ ಬದಲಾಗಿ ನಾನೇ ಹೇಳ್ತೇನೆ. ಇವರು ಸಹಿತ ಸತತವಾಗಿ ರಕ್ತದಾನವನ್ನು ಮಾಡ್ತಾ ಇದ್ದಾರೆ, ಹೈಸ್ಕೂಲ್ ಟೀಚರು. ಸೊ ಒಳ್ಳೆ ಅಭಿಪ್ರಾಯವನ್ನು ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿದರು. ಖುಷಿ ಆಯಿತು, ರಕ್ತದಾನ ಮಾಡೋದ್ರಿಂದ ಎಲ್ರಿಗೂ ಒಳ್ಳೇದಾಗ್ತತಿ ಮೇಡಮ್, ಮಾಡಬೇಕು ರಕ್ತದಾನವನ್ನು ಅಂತ ಹೇಳಿದರು. ಅವರ ಮಾತನ್ನು ಕೇಳಿ ನಮಗೂ ಸಹಿತ ಸ್ಫೂರ್ತಿ ಆಯಿತು ಅಂತ ಅಂದ್ಕೊಳ್ತಾ ಇದ್ದೇನೆ. ಸೊ ನೆಕ್ಸ್ಟು <clears throat> ನೋಡಿ, ರಕ್ತದಾನ ಮಾಡ್ತಕ್ಕಂಥವ್ರು ಸಾಕಷ್ಟು ಆಲ್ಮೋಸ್ಟ್ ಯುವಕರೇ ಇದ್ದಿರ್ತಕ್ಕಂಥದ್ದು. ಅದರಲ್ಲಿ <coughs> ಕೆಲವೊಂದಿಷ್ಟು ಜನ ಅಲ್ಲಿ ಆಫ್ಟರ್ ಫಾರ್ಟಿ ಇಯರ್ಸ್ ಥರ ಇದ್ದ ಇದ್ದವರು ಇದ್ದರು. ಸೊ ಇಲ್ಲೆಲ್ಲ ನೋಡ್ರಿ, ಇವರೆಲ್ಲ ಬ್ಲಡ್ ಡೊನೇಟ್ ಮಾಡಿದ ತಕ್ಷಣ ಸ್ಟೋರೇಜ್ ಮಾಡ್ತಕ್ಕಂಥ ಬಾಕ್ಸ್ಗಳನ್ನು ಎಲ್ಲ ಕಿಟ್ಗಳನ್ನು ಇಟ್ಕೊಂಡು ಕೂತಿದ್ರು ಆರೋಗ್ಯ ಇಲಾಖೆಯವರು. ಭಾಳ ಖುಷಿ ಆಗ್ತಿತ್ತು ನೋಡ್ರಿ. ನೋಡ್ರಿ, ಸಮಾಜ ಸೇವೆ ಅಂತಕ್ಕಂಥ
ಬಂದು ಹೋಗಿರ್ಬೇಕಾಗ್ಲೇ ಬೆಳಗ್ಗೆ.
ಅಂದಾಗ ಏನಾಗ್ತೈತಿ ಅಂತಂದ್ರೆ ನಾವು ಸಮಾಜಮುಖಿಯಾಗಿ ವರ್ಕ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ದಂತೆ. ಸೊ ಇವರೆಲ್ಲ ಕಾರ್ಯಕರ್ತರು ಪಾಪ ಎಲ್ಲರೂ ಬಂದು ಸಾಥನ್ನು ಕೊಟ್ಟಿದ್ದರು. ಕರವೇ ಕಾರ್ಯಕರ್ತರಾಗಿರ್ಬೋದು, ಯಾವ್ಯಾವೋ ಚಿಕ್ಕ ಪುಟ್ಟ ಸಂಘಟನೆಗಳ ಕಾರ್ಯಕರ್ತರಾಗಿದ್ರು ಎಲ್ಲರೂ ಬಂದರು. ಈ ಒಂದು ಸಂದರ್ಭದಲ್ಲಿ ನನಗೂ ಸಹಿತ ಅವರು ಸನ್ಮಾನವನ್ನು ಮಾಡಿ ಗೌರವವನ್ನು ಸಮರ್ಪಣೆ ಮಾಡಿದರು. ಸೊ ನೋಡ್ರಿ, ಪಾಪ ಬೇಡ ಅಂದರೂ ಕೇಳಿಲ್ಲ. ಅಲ್ಲಿ ನಮ್ಮ ಮಾಂತೇಶ್ ಅಣ್ಣ ಅವರು ಸಹಿತ ಬ್ಲಡ್ ಒಂದು ಕ್ಯಾಂಪ್ನ
ಇವತ್ತು ಜಲ್ಲಾಪುರ ಗ್ರಾಮಕ್ಕೆ ರಕ್ತದಾನ ಶಿಬಿರದೊಳಗೆ ನಾವು ಪಾಲ್ಗೊಂಡೇವಿ. ಸೊ ರಕ್ತದಾನ ಶಿಬಿರದ ಆಯೋಜಕರ ಅಂತ ಹೇಳಿ ತಮ್ಮನ್ನು ಕೇಳ್ಪಟ್ವಿ. ಸೊ ಒಂದೆರಡು ಮಾತುಗಳನ್ನ ಈ ಶಿಬಿರದ ಬಗ್ಗೆ
ಮೇಡಮ್, ಎರಡು ಸಾವಿರದ ಹತ್ತೊಂಬತ್ತರ ಒಳಗಡೆ ಹಾವೇರಿ ಜಿಲ್ಲಾಸ್ಪತ್ರೆ ಒಳಗಡೆ ಕೊರೋನಾ ಸಂದರ್ಭದಾಗ ನಮ್ಮೂರು ಪೇಷಂಟ್ನ ನೋಡ್ಲಿಕ್ಕೆ ಅಂತ ನಾವು ಹೋಗಿದ್ವಿ. ಹೋದಾಗ ಎಷ್ಟೋ ಪೇಷಂಟ್ ರಕ್ತ ಸಿಗದೇ ಭಾಳ ಪರಿತಪಿಸ್ತಾ ಇದ್ರು. ಅವತ್ತು ನಾವು ವಿಚಾರ ಮಾಡಿದ್ವಿ.
ಆ, ಎಲ್ಲ ನಮ್ಮೂರು ಯುವಕರು, ನಮ್ಮೂರು ಹಿರಿಯರೆಲ್ಲ ಸೇರ್ಕೊಂಡು ಒಂದು ವಿಚಾರ ಮಾಡಿದ್ವಿ. ಏನಂತಂದ್ರೆ, ಈ ಇಷ್ಟೆಲ್ಲ ಪರಿಸ್ಥಿತಿ ಆಗ್ತದ, ನಾವೇನಾದ್ರೂ ನಮ್ಮಿಂದ ಸಮಾಜಕ್ಕೆ ಒಂದು ಕೊಡುಗೆ ಕೊಡೋಣ ಅಂತ ವಿಚಾರ ಮಾಡಿದಾಗ ಆ, ಎಲ್ಲರೂ ಸೇರಿ ಆ, ರಕ್ತದಾನ ಶಿಬಿರ ಹಮ್ಮಿಕೊಳ್ಳೋಣ ಅಂತ ವಿಚಾರ ಮಾಡಿದ್ವಿ. ಆ, ನಿಜವಾಗ್ಲೂ ಅವಾಗ ಮನೆ ಬಿಟ್ಟು ಹೊರಗೆ ಬರದೇ ಇರೋ ಪರಿಸ್ಥಿತಿ ಒಳಗಡೆ ನಮ್ಮೂರಿಂದ ಅವಾಗ ಐವತ್ನಾಲ್ಕು ಬಾಟ್ಲನ್ನ ಇಲ್ಲಿಂದ ನಾವು ಜಿಲ್ಲಾಸ್ಪತ್ರೆಗೆ ರವಾನಿಸಿದ್ವಿ. ಅಂದರೆ ಸತತವಾಗಿ ಅದು ನಡ್ಕೊಂತ ನಡ್ಕೊಂತ ಆ, ಇಲ್ಲಿವರೆಗೂ ಬಂದು ಮುಟ್ಟಿದ್ರು ಅವ್ರು. ಈ ವಿಚಾರವಾಗಿ ನಾವು ಪ್ರತಿ ವರ್ಷ ರಕ್ತದಾನ ಶಿಬಿರ ಹಮ್ಮಿಕೊಳ್ತೀವಿ.
Thank you sir, thank you so much.
Thank you.
ರಕ್ತದಾನ ಶಿಬಿರ ಮಹಾದಾನ ಅಂತ ಹೇಳ್ತಾರ. ಸೊ ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನ ಮಾಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.
Thank you.
ನಮಸ್ಕಾರ. ನಾನು ಡಾಕ್ಟರ್ ಅಶೋಕ್ ಹೇಮಪ್ಪ ಸಾಕಿನ್ ಜಲ್ಲಾಪುರ್. ಈ ಮೂಲಕ ಈ ಕಾರ್ಯಕ್ರಮದ ಬಗ್ಗೆ ಹೇಳೋದೇನೆಂದರೆ.
ಇವರು ಮೆನ್ನಂಗಿ ಶಾಲೆಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಅಶೋಕ್ ಹಾಡೋರ್ ಅಂತ ಹೇಳಿ, ಇವರು ಸಹಿತ ಬ್ಲಡನ್ನು ಡೊನೇಟ್ ಮಾಡಿದರು. ಭಾಳ ಖುಷಿ ಆಯಿತು ಎಲ್ಲರನ್ನ ಮೀಟಾಗಿ. ಸೊ ನೋಡಿರಿ, ಈ ರೀತಿ ಕ್ಯಾಂಪ್ ಒಳಗಡೆ ಕೆಲವೊಂದಿಷ್ಟು ಕ್ಲಿಪ್ಸ್ನ ತಕ್ಕೊಂಡಿದ್ದೆ. ಹಾಗೆ ಕೆಲವೊಂದಿಷ್ಟು ಬ್ಲಡ್ ಡೊನೇಟ್ ಮಾಡೋರ ಹತ್ರ ಕ್ಲಿಪ್ಸನ್ನು ತೊಗೊಂಡಿದ್ವಿ. ಭಾಳ ಖುಷಿ ಆಯಿತು. ಸೊ ಖುಷಿಯಾಗಿ ಕಾರ್ಯಕ್ರಮವನ್ನು ನೋಡ್ಕೊಂಡು ಬಂದ್ವಿ. ಸೊ ನಮ್ಮ ಗುರುಗಳಿಗೆ ನಾನೇ ಒಂದು ಸರ್ಟಿಫಿಕೇಟನ್ನು ಕೊಟ್ಟೆ, ಖುಷಿ ಆಯಿತು. ಸೊ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ಮತ್ತೆ ವಾಪಸ್ ಬಂದ್ವಿ. ಸೊ ಮೊಮೆಂಟನ್ನು ಮಗಳು ನೋಡ್ತಾ ಇದ್ಲು, ಮಮ್ಮಿ ನಿಂಗೆ ಯಾಕೆ ಮೊಮೆಂಟ್ ಕೊಟ್ಟರು ಅಂತೇಳಿ ಕ್ವಶನ್ ಮಾಡ್ತಾಯಿದ್ಲು. ಸೊ ಇಲ್ಲಮ್ಮ, ಹೋಗಿದ್ರಿಂದ ಗೌರವ ಸಮರ್ಪಣೆ ನಮಗೂ ಮಾಡಿದರು ಅಂತ ಹೇಳಿದೆ. ಸೊ ಅವರೆಲ್ಲರ ಒಂದು ಪ್ರೀತಿಗೆ ಭಾಳ ಖುಷಿ ಆಯಿತು. ಸೊ ನೋಡಿರಿ, ಸಮಾಜಮುಖಿ ಚಟುವಟಿಕೆಗಳನ್ನು ಹೀಗೆ ಮಾಡ್ತಾ ಇರಲಿ ಅಂತ ಕೇಳ್ಕೊತಾ ಮತ್ತೊಂದು ಬ್ಲಾಗಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.